Hi, hello everyone, welcome back to Hobbies of Shubha channel. Yes, guess ಮಾಡಿಬಿಟ್ರಾ? ತಮ್ಮನೇಲಿ ನೋಡಿದ ತಕ್ಷಣವೇ ಗೊತ್ತಾಗಿರುತ್ತೆ ನೀವೆಲ್ಲೋ ಮದುವೆಗೆ ಹೋಗಿದ್ದೀರಾ ಅಂತ ಅಂದ್ಕೊಳ್ತಾ ಇರ್ತೀರಲ್ವಾ? ಹೌದು ಫ್ರೆಂಡ್ಸ್, ನಮ್ಮ ಚಿಕ್ಕಮ್ಮನ ಮಗಳ ಮದುವೆ ಇದೆ KR ನಗರದಲ್ಲಿ. ಸೊ ನಾವು ಅಲ್ಲಿಗೆ ಹೋಗ್ತಾ ಇದ್ವಿ. ನೈಟು ಚೌಟ್ರಿಗೆ ನಾವು ಇಲ್ಲಿ ಹೋಗ್ತಾ ಇರೋದು. ಆ್ಯಕ್ಚುಲಿ ಮನೆಗೆ ಹೋಗಬೇಕಿತ್ತು. ಅವರ ಊರು ಬಂದು KR ನಗರ ಪಕ್ಕ ಚಂದಗಾಲ್ ಅಂತ, ಅಲ್ಲಿಗೇ ಹೋಗಬೇಕಿತ್ತು. ಬೇರೆ ಏನೋ ಕೆಲಸ ಇತ್ತು ನಮ್ಮ ಹಸ್ಬೆಂಡ್ಗೆ, ಹಾಗಾಗಿ ನಾವು ಹೋಗ್ಲಿಕ್ಕಾಗಲಿಲ್ಲ. ಹಾಗಾಗಿ ನೈಟೇನೆ ನಾವಿಲ್ಲಿ ಚೌಟ್ರಿಗೆ ಹೊರಟಿದ್ದೀವಿ. ಬನ್ನಿ, ಮದುವೆ ಯಾವ ರೀತಿ ನಡೀತು, ಎಷ್ಟು ಚೆನ್ನಾಗಿ ನಡೀತು, ಎಷ್ಟೆಲ್ಲ ಎಂಜಾಯ್ ಮಾಡಿದ್ವಿ, ಅದನ್ನೆಲ್ಲ ನಾನು ನಿಮಗೆ ತೋರಿಸ್ತೀನಿ. ನಮ್ಮ ಜೊತೆ ನೀವು ಕೂಡ ಎಂಜಾಯ್ ಮಾಡಿ. ಹಾಗೆಯೇ ಚಾನಲ್ಗೆ ಹೊಸಬ್ರಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು vlog ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಇವಾಗ ಚೌಟ್ರಿಗೆ ಬಂದ ತಕ್ಷಣ ನಡೆಯುವಂತಹ ಶಾಸ್ತ್ರ ಇದು. ಓಕೆ ಫ್ರೆಂಡ್ಸ್, ನೀವೀಗ ನೋಡಿದಂತಹ ಶಾಸ್ತ್ರ ಯಾವುದು ಅಂತ ಗೆಸ್ ಮಾಡಿದ್ರಾ? ಹೌದು, ಮದುಮಗನ್ನ ಹುಡುಗಿ ಮನೆಯವರು ಮನೆ ತುಂಬಿಸ್ಕೊಳ್ಳುವಂಥ ಶಾಸ್ತ್ರ. ಜೊತೆಗೆ ಹಿರಿಯರೊಬ್ಬರಿಗೆ ಪಾದಪೂಜೆನ ಮಾಡಿ ಮನೆ ತುಂಬಿಸ್ಕೊಳ್ತಾರೆ.
ಎಷ್ಟು ಚಂದ ಅಲ್ವಾ ಫ್ರೆಂಡ್ಸ್ ಈ ಶಾಸ್ತ್ರ ಸಂಪ್ರದಾಯಗಳೆಲ್ಲ. ನೆಕ್ಸ್ಟ್ ಎಲ್ಲರೂ ಕೂಡ ಸಂತೋಷವಾಗಿ ಮ್ಯಾರೇಜ್ ಹಾಲ್ ಕಡೆ ಬರ್ತಾ ಇದ್ದೀವಿ. ಈ ಕಡೆ ಸ್ಟೇಜ್ ಡೆಕೋರೇಷನ್ ಕೂಡ ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ. ಈಗ ಹುಡುಗನಿಗೆ ಹುಡುಗಿ ಕಡೆಯವರು ಮಡಿಲು ತುಂಬಿಸುವಂತಹ ಶಾಸ್ತ್ರ ನಡೀತಾ ಇದೆ ನೋಡಿ. ಇವರೆಲ್ಲ ನಮ್ಮ ಅಕ್ಕಂದಿರು, ಅಂದ್ರೆ ನಮ್ಮ ದೊಡ್ಡಮ್ಮನ ಮಕ್ಕಳು, ಹಾಗೇನೆ ನಮ್ಮ ಮಾವನ ಮಕ್ಕಳು ಎಲ್ಲರೂ ಕೂಡ ತುಂಬಾನೇ ಚೆನ್ನಾಗಿ ರೆಡಿಯಾಗಿ ಎಲ್ಲರೂ ಕೂಡ ಕಾಯ್ತಾ ಇದ್ವಿ ಹುಡುಗನ್ನ ಮಡ್ಲು ತುಂಬಿಸುವಂತ ಶಾಸ್ತ್ರನ ನೋಡ್ಲಿಕ್ಕೆ. ಮದ್ವೆ ಅಂದ್ರೇನೆ ಒಂಥರ ಸಡಗರ ಸಂಭ್ರಮ. ಎಲ್ಲ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು, ಮಾವನ ಮಕ್ಕಳು, ಎಲ್ಲ ಸಂಬಂಧಿಕರು ಕೂಡ ಒಂದ್ ಕಡೆ ಕೂಡ್ಕೊಳ್ತಾರಲ್ಲ, ಆ ಒಂದು ಸುಂದರ ಕ್ಷಣವನ್ನ ಯಾವತ್ತೂ ಕೂಡ ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ. ತುಂಬಾನೇ ಚೆನ್ನಾಗಿರುತ್ತೆ ನೋಡಿ. ಇವಾಗ ಹುಡುಗನ್ಗೆ ಒಂದು 5 ಜನ ಮುತ್ತೈದೆಯರು ಕಳಸನ ಮುಟ್ಟಿಸುವಂತಹ ಒಂದು ಶಾಸ್ತ್ರ ಆಯ್ತು ನೋಡಿ. ಈ ಕಡೆ ಹುಡುಗಿ ಅಂತೂ ಸಖತ್ತಾಗಿ ರೆಡಿಯಾಗಿದ್ದಾಳೆ, ಮುದ್ದು ಮುದ್ದಾಗಿ ಕಾಣಿಸ್ತಾ ಇದ್ದಾಳೆ ಲೆಹಂಗಾದಲ್ಲಿ ನೋಡಿ. ಇದು 10,000 ಅಂತ ಹೇಳಿದ್ಲು. ತುಂಬಾನೇ ಚೆನ್ನಾಗಿದೆ, ಕಲರ್ ಕೂಡ ಅಷ್ಟೇನೆ. ಇದು ನಾನಿಲ್ಲಿ ರೂಮ್ ಒಳಗಡೆ ನಾನು ಇದನ್ನ ಶೂಟ್ ಮಾಡಿದ್ದು, ಹಾಗಾಗಿ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ ನೋಡಿ. ಇವಾಗ ಲೈಟ್ ಬೆಳಕುಗೆ ಬಂದ ತಕ್ಷಣನೇ ಎಷ್ಟು ಚೆನ್ನಾಗಿದೆ ಅಂತ ಡ್ರೆಸ್ಸು. ಅವಳಿಗಂತೂ ಸಖತ್ತಾಗಿ ಸೂಟ್ ಆಗ್ತಾ ಇತ್ತು. ಇವಾಗ ಇವರು ಹುಡುಗ ಹಾಗೇನೆ ಹುಡುಗಿ ಒಟ್ಟಿಗೆನೆ ಸ್ಟೇಜ್ ಮೇಲೆ ಬರ್ಲಿಕ್ಕೆ ಅಂತ ಹೋಗ್ತಾ ಇದ್ದಾರೆ. ಹುಡುಗ ಮತ್ತೆ ಹುಡುಗಿ ಒಟ್ಟಿಗೆ ಕೈ ಕೈ ಹಿಡ್ಕೊಂಡು ಸ್ಟೇಜ್ ಮೇಲೆ ಬರುವಂತಹ ಒಂದು ಶಾಸ್ತ್ರವನ್ನ ಇವಾಗ ಮಾಡ್ತಾ ಇದ್ದಾರೆ. ಇವಾಗ ನೋಡಿ ನಮ್ಮ ಹುಡುಗಿ ಎಷ್ಟು ಮುದ್ದಾಗಿ ಕದ್ದು ಕದ್ದು ಹುಡುಗನ್ನ ನೋಡ್ಕೊಂಡು ಎಷ್ಟು ಚೆನ್ನಾಗಿ ನಾಚ್ಕೋತಾ ಇದ್ದಾಳೆ ಅಂತ. ಅವಳು ನಾಚ್ಕೊಳ್ಳುವಂಥ ಸ್ಟೈಲಿಗೆ ಅಲ್ಲಿರೋರೆಲ್ಲ ನಾಚ್ಕೋಬೇಕು, ಆ ಥರ ನಾಚ್ಕೊಳ್ತಾ ಇದ್ಲು. ನಾನಂತೂ ಪೂರ್ತಿಯಾಗಿ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡ್ತಾ ಇದ್ದೆ ಎಲ್ಲನೂ ಕೂಡ.
ನೆಕ್ಸ್ಟ್ ಇಲ್ಲಿ ಹುಡುಗ ಮತ್ತೆ ಹುಡುಗಿ ಹಾರನ ಬದಲಾಯಿಸ್ಕೊಳ್ತಾ ಇದ್ದಾರೆ. ನೆಕ್ಸ್ಟ್ ನಾವು ರಿಸೆಪ್ಷನ್ ಇನ್ನೂ ನಡೀತಾನೆ ಇತ್ತು. ನಾವಿಲ್ಲಿ ಎಲ್ಲರೂ ಕೂಡ ಊಟಕ್ಕೆ ಬಂದ್ವಿ. ಬಿಸಿ ಬಿಸಿ ಇದ್ದಾಗ್ಲೇನೆ ಸ್ವಲ್ಪ ಊಟ ಮಾಡಿದ್ರೆ ಚಂದ ಅಂತ ಹೇಳಿ ಸ್ವಲ್ಪ ಬೇಗನೆ ಬಂದ್ವಿ ಊಟಕ್ಕೆ. ನಮ್ಮ ಹಸ್ಬೆಂಡ್ ಆಲ್ರೆಡಿ ಊಟ ಮಾಡ್ಕೊಂಡು ಫಸ್ಟೇ ಹೋಗೇ ಆಗಿದೆ. ನಾನು, ನಮ್ಮ ಅಣ್ಣ, ಅತ್ತಿಗೆ, ಹಾಗೇನೆ ಇಲ್ಲಿ ನಮ್ಮ ಅಕ್ಕಂದಿರೆಲ್ಲ ಕುತ್ಕೊಳ್ತಾ ಇದ್ದಾರೆ ನೋಡಿ. ಊಟ ಅಂತೂ ತುಂಬಾನೇ ರುಚಿಯಾಗಿತ್ತು, ತುಂಬ ಚೆನ್ನಾಗಿ ಮಾಡಿದ್ರು. ಪಾಯಸ, ಹಾಗೇನೆ ಕಾಯಿ ಹೋಳಿಗೆ ಮತ್ತೆ ಕೋಸಂಬರಿ, ಪಕೋಡ, ಇನ್ನೊಂದು ಥರದ್ದು ಒಂದು ಎರಡು ಮೂರು ಥರದ ಪಲ್ಯಗಳು, ಪೂರಿ, ಸಾಗು, ಸಖತ್ತಾಗಿತ್ತು. ಊಟ ಅಂತೂ ತುಂಬಾನೇ ಎಂಜಾಯ್ ಮಾಡಿದ್ವಿ ನೋಡಿ. ಇನ್ನೂ ನಡೀತಾನೆ ಇದೆ. ಇವಾಗ ಊಟ ಎಲ್ಲ ಮುಗಿಸಿ ನಾವಿಲ್ಲಿ ಬಂದು ಕುತ್ಕೊಂಡಿದೀವಿ. ಇವಾಗ ಗಂಡನ ಕಡೆಯವರು ಹಾಗೇನೆ ಹುಡುಗಿ ಕಡೆಯವರು ಎಲ್ಲರೂ ಕೂಡ ಫೋಟೋ ಸೆಷನ್ ನಡೀತಾ ಇದೆ. ಹಾಗೇನೆ ಊಟ ಮಾಡ್ತಿದ್ವಲ್ಲ, ಅದನ್ನ ಇಲ್ಲಿ ಕ್ಯಾಮ್ರಾ ಮಾಡ್ಕೊಂಡಿದ್ರಲ್ಲ, ಅದನ್ನ ನೋಡಿ ನಾವ್ ಯಾವಾಗ ಬರ್ತೀವಿ ಅಂತ ಕಾಯ್ತಾ ಕುತ್ಕೊಂಡಿದ್ವಿ ನಾವು, ನಮ್ಮ ಅಕ್ಕ ಹಾಗೇನೆ ನಮ್ಮ ಅತ್ತಿಗೆ ಎಲ್ಲರೂ ಕೂಡ. ಏನೋ ಒಂಥರ ನೋಡ್ಕೊಂಡು ಖುಷಿ ಪಡ್ತಾ ಇದ್ವಿ. ನಾವು ಹೇಗೆ ಊಟ ಮಾಡ್ತಾ ಇದ್ವಿ, ಯಾವ ಸ್ಟೈಲಲ್ಲಿ ಅಂತ ಎಲ್ಲ ನೋಡ್ಕೊಂಡು ಖುಷಿ ಪಡ್ತಾ ಇದ್ವಿ ನೋಡಿ. ಇದು ಅವ್ರ ಫ್ಯಾಮಿಲಿ, ಹುಡುಗನ ಕಡೆ ಫ್ಯಾಮಿಲಿ. ಊಟ ಎಲ್ಲ ಆದ್ಮೇಲೆ ನಾವು, ನಮ್ಮ ಅಣ್ಣ, ಅತ್ತಿಗೆ, ಹಾಗೇನೆ ಮಕ್ಕಳು ಎಲ್ಲ ಒಂದೇ ಕಡೆ ಕೂತ್ಕೊಂಡು ಮಾತಾಡ್ಕೊಂಡು ಮತ್ತೆ ಹಣ್ಣು ಎಲ್ಲ ತಿನ್ಕೊಂಡು ಕೂತಿದ್ವಿ ನೋಡಿ. ಇಲ್ಲಿ ನಮ್ಮ ಅಕ್ಕ ಅವರೆಲ್ಲ ಹಾಯ್ ಫ್ರೆಂಡ್ಸ್ ಅಂತಿದ್ದಾರೆ, ಬಟ್ ಅದನ್ನ ಹಾಕಿಲ್ಲ ನಾನು. ಅವ್ರಿಗೂ ಖುಷಿ, ಅವ್ರಿಗೂ ಗೊತ್ತಿದೆ ಯೂಟ್ಯೂಬ್ ಚಾನಲ್ ಇದೆ ಅಂತ. ಸೊ ಹಾಗಾಗಿ ಚೆನ್ನಾಗಿ ಪೋಸ್ ಕೊಡ್ತಿದ್ದಾರೆ ಮಾತ್ರ. ಎಲ್ಲರೂ ಕೂಡ ಹಾಯ್ ಹೇಳ್ತಾ ಇದ್ದಾರೆ. ಈ ಕಡೆ ಮಕ್ಕಳಂತೂ ಏನಾದ್ರೂ ಆಗ್ಲಿ ಅಂತ ಅವ್ರ ಪಾಡಿಗೆ ಅವರು ಗೇಮಲ್ಲಿ ಮುಳುಗೋಗ್ಬಿಟ್ಟಿದ್ರು. ಇವಾಗ ನೆಕ್ಸ್ಟ್ ನಡೀತಾ ಇರೋದು, ಇವಾಗ ಬಳೆ ಶಾಸ್ತ್ರ ನಡೀತಾ ಇದೆ. ಮೊದಲು ಹುಡುಗಿಗೆ ಕೈ ತುಂಬ ಕಪ್ಪು ಬಳೆನ ತೊಡಿಸ್ತಾರೆ. ಆಮೇಲೆ ಐದು ಜನ ಮುತ್ತೈದೆಯರಿಗೆ ಕೈ ತುಂಬ ಬಳೆನ ಹಾಕಿ ಉಳ್ದವ್ರಿಗೆ ಎರಡು ಅಥವಾ ನಾಲ್ಕು ಅಥವಾ ಆರು ಈ ಥರ ಬಳೆಗಳನ್ನ ಕೊಡ್ತಾರೆ ಅಥವಾ ಹಾಕಿಸ್ಕೋಬೋದು. ಆದರೆ ಹಾಕಿಸ್ಕೊಳ್ಳೋಷ್ಟು ಪೇಷನ್ಸ್ ಇರಲ್ಲ, ಯಾಕೆ ಅಂದರೆ ಆಲ್ರೆಡಿ 12:45, 1 ಗಂಟೆ ಆಗ್ತಾ ಇತ್ತು. ನಮ್ಮ ಹಸ್ಬೆಂಡ್ ಕೂಡ ಈ ಕಡೆ ಮಲಗೋದಿಕ್ಕೆ ಸಫಿಷಿಯೆಂಟ್ ಆಗಿ ಇಲ್ಲಿ ಸಿಗಲ್ಲ ಚೌಟ್ರಿನಲ್ಲಿ ಅಂತ ಹೇಳಿ ಒಂದು ರೂಮ್ನ ಕೂಡ ಬುಕ್ ಮಾಡ್ಕೊಂಡಿದ್ರು ಅಣ್ಣ ಹಾಗೇನೆ ಹಸ್ಬೆಂಡ್ ಇಬ್ರು ಕೂಡ. ಫ್ಯಾಮಿಲಿ ಮತ್ತೆ ಮಕ್ಕಳೆಲ್ಲ ಇಲ್ಲಿ ಮಲ್ಗೋದಿಕ್ಕೆ ಸ್ವಲ್ಪ ಹಿಂಸೆ ಅಂತ ಹೇಳಿ ಬೇರೆ ರೂಮ್ನ ಸಪ್ರೇಟ್ ಆಗಿ ಮಾಡ್ಕೊಂಡಿದ್ರು. ಹಾಗಾಗಿ ಅಲ್ಲಿಗೆ ಹೋಗ್ಬೇಕಿತ್ತು. ಹಾಗಾಗಿ ತುಂಬಾ ಅರ್ಜೆಂಟ್ ಮಾಡ್ತಾ ಇದ್ರು. ನಾವಿವಾಗ ಒಂದೊಂದು ನಾಲ್ಕು ನಾಲ್ಕು ಬಳೆನ ಇಸ್ಕೊಂಡು ಇವಾಗ ಲಾಡ್ಜ್ಗೆ ಬಂದ್ವಿ. ಲಾಡ್ಜ್ ಅಂತೂ ತುಂಬಾನೇ ಚೆನ್ನಾಗಿತ್ತು, ತುಂಬಾನೇ ಸಫಿಷಿಯೆಂಟ್ ಆಗಿತ್ತು. ಅಣ್ಣ ಅತ್ತಿಗೆ ಒಂದು ರೂಮಲ್ಲಿ, ಹಾಗೇನೆ ನಾವೇ ನಮ್ಮ ಫ್ಯಾಮಿಲಿ ಒಂದು ರೂಮಲ್ಲಿ ಮಲಗಿ ಚೆನ್ನಾಗಿ ನಿದ್ದೆ ಮಾಡ್ಕೊಂಡ್ವಿ. ಮಕ್ಳಿಗಂತೂ ಸ್ವಲ್ಪನೂ ಡಿಸ್ಟರ್ಬೆನ್ಸ್ ಇಲ್ಲದೆ ಇರೋದ್ರಿಂದ ಚೆನ್ನಾಗೇನೆ ನಿದ್ದೆ ಮಾಡ್ಕೊಂಡ್ರು. ನೆಕ್ಸ್ಟು ನಾನು ಮುಹೂರ್ತದ ಒಂದು ವ್ಲಾಗ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಪೋಸ್ಟ್ ಮಾಡ್ತೀನಿ. ಇವತ್ತಿನ ಈ ಒಂದು ಸಿಂಪಲ್ ಆಗಿರುವಂತಹ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. Thank you.